Karwar ನಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿ ಪತ್ರಕರ್ತರಿಗಾಗಿ ನಡೆದ ಒಂದು ದಿನದ ಕಾರ್ಯಾಗಾರ ನಡೆಯಿತು. ಕಾರ್ಯಾಗಾರವನ್ನು ಜಿಲ್ಲಾ ಪತ್ರಿಕಾ ಭವನ ನಿರ್ವಹಣಾ ಸಮಿತಿ ಅಧ್ಯಕ್ಷ ಹಾಗೂ ಪತ್ರಕರ್ತರ ಸಂಘದ ಅಧ್ಯಕ್ಷ ಟಿಬಿ ಹರಿಕಾಂತ್ ಉದ್ಘಾಟಿಸಿ ಮಾತನಾಡಿ, ಆರೋಗ್ಯ ಇಲಾಖೆ ಮತ್ತು ಮಾಧ್ಯಮದವರು ಸೇರಿ ಆರೋಗ್ಯಯುತ ಸಮಾಜ ನಿರ್ಮಾಣ ಮಾಡಲು ಶ್ರಮಿಸುತ್ತಿದ್ದು, ಸಾಮಾಜಿಕ ಜಾಲತಾಣದಲ್ಲಿ ಹರಡುವ ವದಂತಿಗಳಿಗೆ ಪರಿಪೂರ್ಣ ಮಾಹಿತಿಯನ್ನ ಮಾಧ್ಯಮಗಳಿಗೆ ನೀಡಿದರೆ ಸಮಾಜಕ್ಕೆ ಉತ್ತಮ ಸಂದೇಶ ನೀಡಲು ಸಾಧ್ಯ ಎಂದರು.
ಇಲಾಖೆಯಲ್ಲಿ ಬೆಳವಣಿಗೆ ಆಗ್ತಾ ಇದೆ, ಆಮೇಲೆ ಏನೆಲ್ಲ ಜನರಿಗೆ ಆರೋಗ್ಯ ಸಮಸ್ಯೆಗಳಾಗ್ತಿದೆ, ಏನೆಲ್ಲ ತೊಂದರೆ ತಾಪತ್ರಯಗಳಾಗ್ತದೆ, ಇಲಾಖೆಯ ಬೆಳವಣಿಗೆಗಳ ಬಗ್ಗೆ ಎಲ್ಲವನ್ನ ಮಾಹಿತಿ ನೀಡಲಿಕ್ಕಾಗಿ ಒಂದು ಕಾರ್ಯಾಗಾರವನ್ನು ಇವತ್ತು ಏರ್ಪಡಿಸಿದ್ದಾರೆ. ಈ ಹಿಂದೆ ನಾವು ಡಿ ಎಚ್ ಆಫೀಸಲ್ಲಿ ಒಂದು ಎರಡು ಮೂರು ವರ್ಷಗಳ ಕಾಲ ಇದೇ ರೀತಿ ಕಾರ್ಯಾಗಾರದಲ್ಲಿ ಪಾಲ್ಗೊಂಡಿದ್ದೇವೆ. ಅದು ಬೇರೆ ರೀತಿಯ ಕಾರ್ಯಾಗಾರ. ಇವತ್ತು ಮೊದಲನೇ ಬಾರಿಗೆ ನಮ್ಮ ಪತ್ರಿಕಾ ಭವನಕ್ಕೆ ತಾವೆಲ್ಲರೂ ಬಂದು ಇಲ್ಲಿ ಕಾರ್ಯಾಗಾರವನ್ನು ಏರ್ಪಡಿಸಿದ್ರಿ. ತಮಗೆಲ್ಲರಿಗೂ ನಾನು ಜಿಲ್ಲಾ ಪತ್ರಕರ್ತರ ಪರವಾಗಿ ಮೊದಲನೇದಾಗಿ ನಾನು ಹೃದಯ ತುಂಬಿದ ಸ್ವಾಗತವನ್ನು ನಾನು ನಮ್ಮ ಪತ್ರ ಮಾಧ್ಯಮದ ಪರವಾಗಿ ಕೋರ್ತಾ ಇದ್ದೇನೆ. ಏನೆಲ್ಲ ಒಂದು ಚಿಕ್ಕ ಪುಟ್ಟ ಸಂಗತಿಗಳಿದ್ರೂ ಅದು ತುಂಬ ಹೈಪ್ ಆಗಿ ಎಲ್ಲ ಕಡೆಗೆ ಸ್ಪ್ರೆಡ್ ಆಗಿ ರೂಮರ್ಸ್ಗಳ ವದಂತಿಗಳನ್ನು ಹಬ್ಬಿಸ್ಲಿಕ್ಕೆಲ್ಲ ಕಾರಣ ಆಗುತ್ತೆ. ಎಲ್ಲೋ ಒಂದು ಕಡೆ ಯಾರಿಗೋ ಒಂದು ಕಾಯಿಲೆ ಕಾಣಿಸ್ಕೊಂತು, ಅಥವಾ ಆಕ್ಸಿಡೆಂಟ್ ಆಯಿತು, ಅಥವಾ ಎಲ್ಲಾದರೂ ಸಾಮೂಹಿಕವಾಗಿ ಒಂದು ರೋಗ ಲಕ್ಷಣಗಳು ಕಂಡು ಬಂದಾಗ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಇಲ್ಲ ಸಲ್ಲದ ಎಲ್ಲ ರೀತಿಯಲ್ಲಿ ವದಂತಿಗಳು ಅಥವಾ.
ಕಾರ್ಯಕ್ರಮದಲ್ಲಿ ಮಾತನಾಡಿದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿ ಡಾಕ್ಟರ್ ನೀರಜ್ ಮಾತನಾಡಿ, ಸಿದ್ದಾಪುರದಲ್ಲಿ ದಾಖಲಾಗಿದ್ದ ನಲವತ್ತೊಂದು ಮಂಗನ ಕಾಯಿಲೆ ಪ್ರಕರಣಗಳಲ್ಲಿ ಮೂವತ್ತೇಳು ಜನರು ಸಂಪೂರ್ಣ ಗುಣಮುಖರಾಗಿದ್ದಾರೆ. ಜಿಲ್ಲೆಯ ಸಿದ್ದಾಪುರ ತಾಲೂಕಿನಲ್ಲಿ ದಾಖಲಾಗಿದ್ದ ನಲವತ್ತೊಂದು ಮಂಗನ ಕಾಯಿಲೆ ಪ್ರಕರಣಗಳಲ್ಲಿ ಮೂರು ಸೋಂಕಿತರು ಮಣಿಪಾಲದಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಓರ್ವನ ಆರೋಗ್ಯ ಕೂಡ ಸುಧಾರಿಸುತ್ತಿದೆ. ಉಳಿದ ಮೂವತ್ತೇಳು ಜನರು ಗುಣಮುಖರಾಗಿದ್ದಾರೆ ಎಂದರು. ಈಗಾಗಲೇ ಕಾರವಾರದಲ್ಲಿ ಕ್ಯಾನ್ಸರ್ ಆಸ್ಪತ್ರೆಯ ಕಾಮಗಾರಿ ಪ್ರಗತಿಯಲ್ಲಿದೆ. ಶಿರಸಿಯಲ್ಲಿ ಎರಡ್ನೂರ ಐವತ್ತು ಹಾಸಿಗೆ ಆಸ್ಪತ್ರೆಯು ಉದ್ಘಾಟನೆಗೊಳ್ಳಲಿದೆ. ಗೋಕರ್ಣ, ರಾಮನಗರ, ಹುಲೇಕಲ್, ಬನವಾಸಿ, ಸಂತೆಗುಳಿ ಹಾಗೂ ಗೇರುಸೊಪ್ಪಾದಲ್ಲಿಯೂ ಸಮುದಾಯ ಕೇಂದ್ರಗಳು ಬರಲಿದೆ ಎಂದರು. ಸಂಪನ್ಮೂಲ ವ್ಯಕ್ತಿ ಡಾಕ್ಟರ್ ನಟರಾಜ್ ಕೆ ಮಾತನಾಡಿ, ಜಿಲ್ಲೆಯಲ್ಲಿ ಹೆರಿಗೆಯಾದ ನಗರ ಭಾಗದ ತಾಯಂದಿರಿಗೆ ಆರುನೂರು ರೂಪಾಯಿ ಹಾಗೂ ಗ್ರಾಮೀಣ ಭಾಗದ ತಾಯಂದಿರಿಗೆ ಏಳ್ನೂರು ರೂಪಾಯಿ ಸೇವಾ ಸಿಂಧು ಪೋರ್ಟಲ್ ಮೂಲಕ ಜಮಾ ಮಾಡಲಾಗುತ್ತದೆ. ಈ ಎಲ್ಲಾ ಕಾರ್ಯಕ್ರಮಗಳಿಗೂ ಆಶಾ ಕಾರ್ಯಕರ್ತೆಯರು ಸಹಕಾರಿಯಾಗಲಿದ್ದಾರೆ ಎಂದರು. ಜಿಲ್ಲಾ ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಅನ್ನಪೂರ್ಣ ವಸ್ತ್ರದ ಮಾತನಾಡಿ, ಜಿಲ್ಲೆಯಲ್ಲಿ ಯಾವುದೇ ಸ್ಕ್ಯಾನಿಂಗ್ ಕೇಂದ್ರಗಳು ಇದ್ದರೂ ಸಕ್ಷಮ ಪ್ರಾಧಿಕಾರದಲ್ಲಿ ನೋಂದಣಿಯಾಗಿರಬೇಕು. ಅವರು ಭ್ರೂಣಲಿಂಗ ಪತ್ತೆಯ ಬಗ್ಗೆ ಜಾಹೀರಾತು ನೀಡಿದ್ರೆ ಮೂರು ವರ್ಷ ಜೈಲು ಶಿಕ್ಷೆ ಹಾಗೂ ಹತ್ತು ಸಾವಿರ ದಂಡ, ಎರಡನೇ ಬಾರಿ ಮಾಡಿದ್ರೆ ಐವತ್ತು ಸಾವಿರ ರೂಪಾಯಿ ದಂಡ ಹಾಗೂ ಶಿಕ್ಷೆಗೆ ಒಳಗಾಗುತ್ತಾರೆ ಎಂದರು. ಮಲೇರಿಯಾ ನಿಯಂತ್ರಣಾಧಿಕಾರಿ ಡಾಕ್ಟರ್ ರಮೇಶ್ ರಾವ್ ಮಾತನಾಡಿ, ಜಿಲ್ಲೆಯಲ್ಲಿ ಎರಡ್ ಸಾವಿರದ ಹದಿನೆಂಟರಿಂದ ಮಲೇರಿಯಾ ಸೋಂಕು ಕಾಣಿಸಿಲ್ಲ.
ಹೊರರಾಜ್ಯಗಳಿಂದ ಬರುವ ಕಾರ್ಮಿಕರಲ್ಲಿ ಕಾಣಿಸಿಕೊಳ್ಳುತ್ತಿದ್ದು ತಕ್ಷಣ ಚಿಕಿತ್ಸೆ ನೀಡಲಾಗುತ್ತದೆ ಎಂದರು. ಡಾಕ್ಟರ್ ಶಂಕರ್ ರಾವ್ ಮಾತನಾಡಿ, ಕುಷ್ಠರೋಗದ ಬಗ್ಗೆ ಜನರಲ್ಲಿ ತಾರತಮ್ಯ ಇದೆ. ಜಿಲ್ಲೆಯಲ್ಲಿ ತೊಂಬತ್ತೆರಡು ಕುಷ್ಠರೋಗದ ಹಳೆಯ ಪ್ರಕರಣಗಳಿವೆ. ಹೊಸ ಪ್ರಕರಣ ಪತ್ತೆಯಾಗಿಲ್ಲ. ಕುಷ್ಠರೋಗಿಗಳನ್ನ ಮುಟ್ಟೋದರಿಂದ ಬರೋದಿಲ್ಲ. ಈ ಬಗ್ಗೆ ಸಾರ್ವಜನಿಕರು ಅರಿತುಕೊಳ್ಳಬೇಕು ಎಂದರು. ಕ್ಷಯರೋಗ ತಜ್ಞ ಡಾಕ್ಟರ್ ಹರ್ಷ ಮಾಹಿತಿ ನೀಡಿದ್ರು. ಹಾಗೂ ಜಿಲ್ಲಾ ಪತ್ರಿಕಾ ಭವನ ನಿರ್ವಹಣಾ ಸಮಿತಿಯ ಉಪಾಧ್ಯಕ್ಷ ಸುಭಾಷ್ ಚಂದ್ರ ಎನ್ಎಸ್, ಕಾರ್ಯದರ್ಶಿ ಸಂದೀಪ್ ಸಾಗರ್, ಖಜಾಂಚಿ ಗಣಪತಿ ಹೆಗಡೆ, ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಮತ್ತು ಪತ್ರಕರ್ತರು ಇದ್ದರು. ಮಕ್ಕಳಿಗೆ ಶಿಕ್ಷಣ ಕಲಿಸುವುದರ ಜೊತೆಗೆ ಬದುಕಲು ಬೇಕಾದ ಸಂಸ್ಕಾರವನ್ನ ನೀಡೋದು ಅವಶ್ಯಕವಾಗಿದೆ ಎಂದು ಹಳಿಯಾಳ್ ಸಿಪಿಐ ಜೈಪಾಲ್ ಪಾಟೀಲ್ ಹೇಳಿದರು. ಶ್ರೀ ಛತ್ರಪತಿ ಶಿವಾಜಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಆಯೋಜಿಸಿದ್ದ ವಾರ್ಷಿಕೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಪಾಲಕರು ಮತ್ತು ಮಕ್ಕಳು ಉನ್ನತ ಉದ್ಯೋಗದ ಕನಸು ಕಾಣುತ್ತಾ ಅಂಕ ಗಳಿಕೆಗಾಗಿ ಶಿಕ್ಷಣದ ಹಿಂದೆ ಓಡ್ತಿದ್ದಾರೆ. ಆದರೆ ವಿದ್ಯೆಯೊಂದಿಗೆ ಸಂಸ್ಕಾರ ಇದ್ದಾಗ ಶಿಕ್ಷಣಕ್ಕೆ ಅರ್ಥ ಬರಲು ಸಾಧ್ಯ ಎಂದರು.
ಪೊಲೀಸ್ ಇಲಾಖೆಯ ಒಂದು ಎರಡೊಂದು ಮಾಹಿತಿಯನ್ನು ನಿಮಗೆ ಕೊಡಬೇಕು. ಯಾಕಂದರೆ ಎಸ್ ಎಲ್ ಸಿ ಆದಮೇಲೆ ಮುಂದೆ ನಾವು ತಮ್ಮ ಫ್ಯೂಚರ್ ದೊಡ್ಡ ಸ್ಟೆಪ್ಪನ್ನು ಇಡಬೇಕಾಗತ್ತೆ. ಮಕ್ಕಳು ಎಸ್ ಎಲ್ ಸಿ ಆದಮೇಲೆ ತಮ್ಮ ಜೀವನದ ದೊಡ್ಡ ಸ್ಟೆಪ್ ಇಡಬೇಕಾಗತ್ತೆ. ಆ ಹೆಜ್ಜೆ ಇಡುವತ್ತ ಮುಂಚೆ ಒಂದಷ್ಟು ಯೋಚನೆ ಮಾಡಿ ಇಡಬೇಕಾಗತ್ತೆ. ನಮ್ಮ ಪಾಲಕರ ಒತ್ತಾಯದ ಮೇರೆಗೆ ಸೈನ್ಸ್ ಮಾಡು, ಕಾಮರ್ಸ್ ಮಾಡು, ಮತ್ತೊಂದು ಮಾಡು ಅನ್ನೋಂಗಿಲ್ಲ. ಮಕ್ಕಳು ಯಾವುದನ್ನು ಇಷ್ಟಪಡ್ತಾರೆ, ಯಾವುದಲ್ಲಿ ಅವ್ರಿಗೆ ಆಸಕ್ತಿ ಇದೆ, ಅದನ್ನು ಹಚ್ಚಲಿಕ್ಕೆ ತಂದೆಯವರು ಅವ್ರಿಗೆ ಸಪೋರ್ಟ್ ಮಾಡಿದರೆ ಅವರು ಒಳ್ಳೆಯ ಎಲ್ಲ ವಿದ್ಯಾರ್ಥಿಗಳು ಏನಾಗ ಎಸ್ ಎಲ್ ಸಿ ಮುಗಿಸಿ ಮುಂದೆ ತಮ್ಮ ಪಿ ಯು ಸಿಗೆ ಹೋಗ್ತಾ ಇದ್ದೀರಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಇವಾಗಿನ ಸೋಷಿಯಲ್ ಮೀಡಿಯಾ ತುಂಬ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾ ಇದೆ ಸಮಾಜದಲ್ಲಿ. ತಂದೆ ತಾಯಿಯಾದವರು ಮಕ್ಕಳ ಕೈಗೆ ಮೊಬೈಲ್ ಕೊಡದೆ ಮತ್ತು ಸೋಷಿಯಲ್ ಮೀಡಿಯಾನ ಯಾವುದಕ್ಕೆ ನಾವು ಯೂಸ್ ಮಾಡಬೇಕು, ಯಾವುದಕ್ಕೆ ಮಾಡಬಾರ್ದು ಅನ್ನೋದನ್ನು ತಾವು ತಿಳಿಸ್ಕೊಡಿ. ಇಲ್ಲ ಅಂತಂದರೆ ಸಮಾಜದಲ್ಲಿ ಸ್ವಾಸ್ಥ್ಯ ಹದಗೆಡಲಿಕ್ಕೆ ಕಾರಣ ಸೋಷಿಯಲ್ ಮೀಡಿಯಾ ಆಗ್ತಾ ಇದೆ. ಭಾಳಷ್ಟು ಪ್ರಕರಣಗಳು ಸೋಷಿಯಲ್ ಮೀಡಿಯಾದಿಂದನೇ ಸ್ಟಾರ್ಟ್ ಆಗ್ತಾ ಇದೆ. ಇವಾಗ ಅವಹೇಳನಕಾರಿ ಪೋಸ್ಟ್ ಹಾಕ್ಬೋದು, ಟೀಚರ್ಗಳ ಬಗ್ಗೆ ಆಗಿರ್ಬೋದು, ಇನ್ನೊಂದರ ಬಗ್ಗೆ ಇರ್ಬೋದು, ಜಾತಿ ಜಾತಿ ಸಂಘರ್ಷಗಳ ಬಗ್ಗೆ. ಅದಕ್ಕೆ ತಾವು ಮನೆಯಲ್ಲಿ ಮೊಬೈಲನ್ನು ಮಕ್ಕಳ ಕಡೆಯಿಂದ ಸ್ವಲ್ಪ ಅವಾಯ್ಡ್ ಮಾಡಿಸಿ, ನೀವು ಕೂಡ ಅವರಿಗೆ ಒಳ್ಳೆಯ.
ಶಿರಸಿಯ ಕೆಡಿಸಿಸಿ ಬ್ಯಾಂಕ್ನ ನಿರ್ದೇಶಕ ಮಾತನಾಡಿ, ಗುರುವಿಗೆ ಗುಲಾಮರಾಗಿರಬೇಕು ಮತ್ತು ತಂದೆ ತಾಯಿಗೆ ಒಳ್ಳೆಯ ಮಕ್ಕಳಾಗಬೇಕು. ಮಕ್ಕಳಿಗೆ ಪಾಲಕರು ಸಂಸ್ಕಾರ ನೀಡಿದಲ್ಲಿ ಶಿಕ್ಷಕರ ಕರ್ತವ್ಯದ ಹೊರೆ ಕಡಿಮೆಯಾಗಲಿದೆ. ಬದುಕಿನ ಕತ್ತಲನ್ನ ತೆಗೆದು ಭವಿಷ್ಯ ರೂಪಿಸಲು ಪ್ರಯತ್ನಿಸುವವರೇ ನಿಜವಾದ ಶಿಕ್ಷಕರು ಎಂದು ಹೇಳಿದರು. ಕೆಪಿಸಿಸಿ ಸದಸ್ಯ ಸುಭಾಷ್ ಕರ್ವೇಕರ್ ಮಾತನಾಡಿ, ಶಿಕ್ಷಣದ ಸಾರ್ವತ್ರೀಕರಣಕ್ಕೆ ಸಮುದಾಯದ ಸಹಕಾರ ಅಗತ್ಯ. ಆ ಮೂಲಕ ಮಕ್ಕಳ ಸ್ನೇಹಿ ಶಾಲೆಯಾಗಿ ರೂಪಿಸಲು ಸಾಧ್ಯವಿದ್ದು ವಿದ್ಯಾರ್ಥಿಗಳಿಗೆ ಗುಣಾತ್ಮಕ ಶಿಕ್ಷಣ ನೀಡಬಹುದು ಎಂದರು.
ಫಂಕ್ಷನ್ಗೆ ಹೋಗಿದ್ದೆ ಧಾರವಾಡ.
ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿಯಲ್ಲಿ ರೋಟರಿ ಶಾಲೆ ಆಯಿತು, ಧಾರವಾಡ ಕ್ಲಾಸಿಕ್ ಶಾಲೆ ಆಯಿತು, ಎಸ್ ಡಿ ಎಂ ಶಾಲೆ ಆಯಿತು, ಅಥವಾ ಪಾಲಕ್ ಪೋದಾರ್ ಶಾಲೆ ಆಯಿತು. ಅನೇಕ ಆ್ಯನ್ಯುವಲ್ ಫಂಕ್ಷನ್ ಹೋದಾಗ ಎಲ್ಲರ ಒಂದು ಟ್ಯಾಲೆಂಟ್ಸು, ಅವ್ರು ಮಾಡುವ ಡಾನ್ಸು ಎಲ್ಲ ನೋಡಿದ್ದೇನೆ. ಇಲ್ಲಿ ಸಹಿತ ನಾನು ನೋಡಿದ್ದೇನೆ ಹೋದ ವರ್ಷ. ನನಗೆ ತಿಳಿದ ಮಟ್ಟಿಗೆ ಇಲ್ಲಿಯ ಮಕ್ಕಳು ಏನಿದ್ದಾರೆ ಅವರು ಯಾವುದೇ ಥರದಿಂದ ನಮ್ಮ ಧಾರವಾಡ ಆಯಿತು, ಹುಬ್ಬಳ್ಳಿ ಆಯಿತು, ಏನು ಬೆಂಗಳೂರು ಆಯಿತು, ಅವ್ರಿಗಿಂತ ಕಡಿಮೆ ಇಲ್ಲ ಅನ್ನೋ ಭಾವನೆ ನನಗೆ ಬಂದಿದೆ.
ಈ ಸಂದರ್ಭದಲ್ಲಿ Rajan Deshpande, crime P S I Amin Attar, P S I Mahantesh Kumbar, Shri Chhatrapati Shivaji ಆಂಗ್ಲ ಮಾಧ್ಯಮ ಶಾಲೆ ಟ್ರಸ್ಟ್ ಕಮಿಟಿ ಅಧ್ಯಕ್ಷ ರಾಯಣ್ಣ ಅರಸಿನಗೇರಿ, ವೈಪಿ ಬೋಬಾಟಿ, ತಾನಾಜಿ ನಾಕಾಡಿ, ಪ್ರಮೋದ್ ಅರಸಿನಗೇರಿ, ಶ್ರುತಿ ಜಾಧವ್, ಶೇಷಗಿರಿ ಬೋಬಾಟಿ ಇತರರು ಇದ್ದರು. ಹೆಣ್ಣು ಭ್ರೂಣ ಹತ್ಯೆ ನಿಷೇಧ ಹಾಗೂ ಬಾಲ್ಯ ವಿವಾಹ ತಡೆಗಟ್ಟುವ ಕುರಿತು ಬೀದಿ ನಾಟಕದ ಮೂಲಕ ಜನರಿಗೆ ತಿಳುವಳಿಕೆ ಹಾಗೂ ಜಾಗೃತಿ ಕಾರ್ಯಕ್ರಮ ಗೋಕರ್ಣದಲ್ಲಿ ನಡೆಯಿತು. ಆರೋಗ್ಯ ಇಲಾಖೆ ವತಿಯಿಂದ ಇಲ್ಲಿನ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಮಾರ್ಗದರ್ಶನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತದಡಿ, ರಥಬೀದಿ, ಬಸ್ ನಿಲ್ದಾಣ, ಮುಖ್ಯ ಕಡಲತೀರ ಸೇರಿದಂತೆ ವಿವಿಧೆಡೆ ನಾಟಕದ ಮೂಲಕ ಹೆಣ್ಣು ಭ್ರೂಣ ಹತ್ಯೆ ಮಾಡುವವರ ವಿರುದ್ಧ ಕಠಿಣ ಕ್ರಮ, ಬಾಲ್ಯ ವಿವಾಹ ನಡೆಸಿದ್ರೆ ಆಗುವ ಶಿಕ್ಷೆ ಮುಂತಾದವುಗಳ ಕುರಿತು ಕಾರವಾರ ಅಮದಳ್ಳಿ ಯುವಕ ಸಂಘದ ಕಲಾವಿದರು ಮನೋಜ್ಞವಾಗಿ ಅಭಿನಯಿಸಿ ಜನರಿಗೆ ತಿಳಿಸಿದರು. ಹಿರಿಯ ಪ್ರಾಥಮಿಕ ಆರೋಗ್ಯ ಸುರಕ್ಷತಾಧಿಕಾರಿ ಜಯಲಕ್ಷ್ಮಿ ನಾಯಕ್ ಕಾರ್ಯಕ್ರಮದ ಉಸ್ತುವಾರಿ ವಹಿಸಿ ಅಚ್ಚುಕಟ್ಟಿನ ವ್ಯವಸ್ಥೆ ಕಲ್ಪಿಸಿದ್ದರು. ಈ ವೇಳೆ ಆರೋಗ್ಯ ಕೇಂದ್ರದ ಸಿಬ್ಬಂದಿ, ಆಶಾ, ಅಂಗನವಾಡಿ ಕಾರ್ಯಕರ್ತೆಯರು, ಊರ ನಾಗರಿಕರು ಉಪಸ್ಥಿತರಿದ್ದರು. ಫೈನಾನ್ಸ್ನವರು ಸಾಲ ವಸೂಲಿ ನೆಪದಲ್ಲಿ ತೀವ್ರ ತೊಂದರೆ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಹತ್ತಾರು ಮಹಿಳೆಯರು ಚಿದಾನಂದ್ ಹರಿಜನ ನೇತೃತ್ವದಲ್ಲಿ ತಹಶೀಲ್ದಾರ್ ಪೊಲೀಸ್ ಠಾಣೆಗೆ ಮನವಿ ಸಲ್ಲಿಸಿದರು. ಮುಂಡಗೋಡ್ ಪಟ್ಟಣದ ವಿವಿಧ ಬಡಾವಣೆಯಲ್ಲಿ ಮಹಿಳೆಯರ ಗುಂಪುಗೂಡಿಸಿ ಲಕ್ಷಾಂತರ ರೂಪಾಯಿ ಸಾಲ ನೀಡಿದ್ದಾರೆ. ಮೈಕ್ರೋಪಿನ್, ಚೇತನ, ಪ್ಯಾರಮಿಲ್, ಬಿಎಸ್ಎಸ್, ಸ್ಪಂದನ, ಪಿನೇಕರ್, ಭಾರತ್, ನಮಸ್ತಾ, ಗ್ರಾಮೀಣ ಕೂಟ, ಯಲ್ಲಾಪುರ ಸಂಘ ಸೇರಿ ಹಲವಾರು ಸಂಘಗಳು ಸಾಲ ನೀಡಿವೆ. ಆದರೆ ಸಾಲ ಪಡೆದ ಕೆಲ ಮಹಿಳೆಯರು ಸಾಲ ಕಟ್ಟದೇ ಇರೋದ್ರಿಂದ ಸಾಲ ನೀಡಿದ ಫೈನಾನ್ಸ್ನವರು ನಮ್ಮ ಮನೆಗಳಿಗೆ ಬಂದು ಅವಾಚ್ಯವಾಗಿ ನಿಂದಿಸಿ ಸಾಲವನ್ನು ತುಂಬಬೇಕು, ಸಾಲ ಕಟ್ಟದಿರುವ ಮಹಿಳೆಯರ ಸಾಲವನ್ನ ನೀವೇ ತುಂಬಬೇಕೆಂದು ಒತ್ತಾಯಿಸುತ್ತಿದ್ದಾರೆ. ಈ ಕುರಿತು ಫೈನಾನ್ಸ್ನವರ ಮೇಲೆ ಕಾನೂನು ಕ್ರಮ ಜರುಗಿಸುವಂತೆ ಮನವಿ ಸಲ್ಲಿಸಿದರು.
ಹಸಿರು ತಾಲೂಕು ಅಧ್ಯಕ್ಷರು.
ಆರಾರ್ ಮಂದಿ ಬಂದು ಮನಿಗ್ ಬಂದು ಟಾರ್ಚರ್ ಮಾಡಾವಂತಾರಿ. ಬಿ ಎಸ್ ಎಸ್ ಸಂಘದವ್ರು, ಸಮಸ್ತ ಸಂಘದವ್ರಿ ಟಾರ್ಚರ್ ಮಾಡಾಕ್ ಕುಂತಾರ.
ನಾನು ಫೈನಾನ್ಸ್ಗಳಿಗೆ ವಿನಂತಿ ಮಾಡ್ತಾ ಇದ್ದೇನೆ, ಕಿರುಕುಳ ಕೊಟ್ರೆ ನಾ ಯಾರನ್ನೂ ಬಿಡಂಗಿಲ್ಲ.
ಓಣ್ಯಾಗೆಲ್ಲ ಬಂದ್ ಮರ್ಯಾದೆ ತೆಗ್ಯಾಕ ಕುಂತಾರ್ರಿ ನಮ್ದು.
ಮತ್ತು ಈ ಬಡ್ಡಿ ವ್ಯವಹಾರ ಹಾವಳಿ ಭಾಳ ಆಗಿದೆ, ಈಗ ಗುಂಡಾಗಳು ಭಾಳ ಆಗ್ಯಾರ.
ಎಲ್ಲಿ ಕಾರ್ನರ್ ಗಿರ್ನರ್ ಎಲ್ಲ ನಿಲ್ಲಕ್ ಕುಂತಾರ್ರಿ. ಗ್ರೌಂಡ್ ಹತ್ರ ಅಲ್ಲೆಲ್ಲ ಬಂದ್ ನಿಲ್ಲಕ್ ಕುಂತಾರ್ರಿ. ದವಾಖಾನೆ ಒಳಗ ಅಡ್ಮಿಟ್ ಆದ್ರೂ ಬಿಟ್ಟಿಲ್ರಿ ನನ್ಗ.
ಒಂದು ಮಹಿಳೆ ಇದ್ದಾಗ ಒಂದು ಐದು ಮಂದಿ, ಆರು ಮಂದಿ, ಹತ್ತು ಮಂದಿ ಕೂಡಿ ಒಂದು
ದುಡ್ಡು ತುಂಬಿಸ್ಕೊಂಡ್
ಇಲ್ರಿ, ಹನ್ನೆರಡು ಒಂದ್
ಧಮಕಿ ಹಾಕ್ತಾರ.
ಹೋಗ್ಯಾರ್ರಿ,
ಗಂಟೆ ಆದ್ರೂನು ಟಾರ್ಚರ್ ಕೊಡ್ತಾರ್ರಿ ಅವ್ರು.
ಆ
ದುಡ್ಡು ತುಂಬಿಸ್ಕೊಂಡ್
ಕೊಟ್ಟ
ಧಮಕಿ ಹಾಕಿದ್ರೆ ಸೀದಾ
ಹೋಗ್ಯಾರಿ. ಒಂಬತ್ ಗಂಟೆಗೆ ದುಡ್ಡು
ಕಟ್ಟಬೇಕಂತ ಇದು ಮಾಡ್ತಾರ್ರಿ ಅವ್ರು.
ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಅವ್ರು ಏನು
ತುಂಬಿಸ್ಕೊಂಡ್ ಹೋಗ್ಯಾರ್ರಿ ಬಂದು.
ಉಪವಾಸ ಕಟ್ಟಿವ್ರಿ ಸಂಘ ನಾವು ಉಪವಾಸ ಇದ್ದವ್ರಿ.
ಅವ್ರು ಯಾವ್ಯಾವ ಸಂಘ ಅದಾವ್ರೋ ಎಲ್ಲಾ ಸಂಘದವ್ರು ಬಂದು ಅವ್ರು ಪರಿಶೀಲನೆ ಮಾಡೋ ಮಟ್ಟ ನಾ ಬಿಡೋದಿಲ್ಲ.
ಕೆಲ್ಸ ಇಲ್ರಿ ಸರ್.
ಇಲ್ಲ, ಮುಂದಿನ ತಿಂಗಳು ಒಂದನೇ ತಾರೀಕಿಗೆ ಉಗ್ರವಾಗಿ ಹೋರಾಟ ಮಾಡ.
ಇನ್ನೊಂದ್ ಸತ ಕರ್ತೀವಿ ಅಂದ್ರು ಕೇಳೋದಿಲ್ರಿ ಅವ್ರು. ಇರ್ಬೇಕಂತ ಹೇಳ್ತಾರೆ.
ಇದು ಬರೀ ಶಾಂಪಲ್ ಮಾಡೀನಿ.
ಊರ್ ಬಿಟ್ಟು ಓಡ್ ಹೋಗ್ತಾ ಇದಾರ.
ಮನಿ
ಹಳ್ಳಿ ಗಿಳ್ಳಿ ಎಲ್ಲ ಕಟ್ಕೊಂಡು ಮಾನ್ಯ ಶಿವರಾಮ ಹೆಬ್ಬಾರ್ಗೂ ನಾ ಕೊಟ್ಟಿದ್ದೇನೆ.
ಮಟ ಸರ್.
ಮನುಷ್ಯ ಜೀವಂತ ಇದ್ದಾಗ ರೀ ಡೆತ್ ಸರ್ಟಿಫಿಕೇಟ್ ತಂದು ಮನ್ನಾ ಮಾಡೋದಾರಿ ಸಂಘ.
ಈ ವಿಷಯ ಹೆಣ್ಮಕ್ಳಿಗೆ ಜೀವನ ವಜ್ಜಾಗಿದೆ.
ಹೆಣ್ಮಕ್ಳು ಸಾಯ್ತೇನಂದ್ರ ನಿನ್ ಸತ್ತಿದ್ ಮರಣ ದಾಖಲೆ ತಂದು ಕೊಡು, ನಾವು ಸಂಘ ಮನ್ನಾ ಮಾಡ್ತೀವಿ ಅಂತ ಹೇಳ್ತಾರೆ ಸರ್.
ಏನಾರ ಆದ್ರೆ ಆ ಫೈನಾನ್ಸ್ನವ್ರು ಏನ್ ಆ ಹೆಣ್ಮಗಳು ಏನಾರ ಸತ್ರ ಆ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಡೋ ಮಟ್ಟನು ನಾ ಬಿಡಂಗಿಲ್ಲ.
ಹಾ, ಜೀವಂತ ಇದ್ದಾಗ ರೀ ಡೆತ್ ನೋಟ್ ಕೊಡ್ಬೇಕಂತ್ರಿ ನಾವು ಡೆತ್ ಸರ್ಟಿಫಿಕೇಟ್.
ಯಾವ ಫೈನಾನ್ಸ್ ಇರಲಿ ಅದು ನಾ ಬಿಡಂಗಿಲ್ಲ.
ಕೊಡೋದಂದ್ರೆ ಹಾಕ್ ಕಟ್ರಿ ಕಟ್ರಿ ಅಂತ ಜೀವಂತ ಇರ್ತಾರೆ.
ಇಲ್ಲ, ಮುಂದಿನ ದಿನದೊಳಗೆ ಮಾನ್ಯ ಸಿ ಎಂ ಇದ್ರ ಗಮನಕ್ಕೆ ತಗೊಂಡು ಎಲ್ಲಾ ಫೈನಾನ್ಸ್ಗಳನ್ನು ರದ್ದು ಮಾಡ್ಬೇಕಂತ ಹೇಳಿ ಆಗ್ರಹಿಸ್ತಾ ಇದ್ದೇನೆ.
ಯಾರ್ದು ಕಟ್ಟಿ ಅವ್ರದ್ದು ಹಾಕ್ ಕಟ್ರಿ ಅಂತ ನಿಲ್ತಾರೆ ಸರ್. ನಮಗ್ ಕಟ್ಟಕ್ ಆಗಲ್ರಿ ಅಂತ ಹೇಳಿದ್ರು ನೀವು ಕಟ್ಲೇಬೇಕು, ಬಿಡೋದಿಲ್ಲ. ನಾವು ತಗೊಂಡು ಮುಂದೆ ಹೆಂಗ್ ತಗೊಂಡ್ರಿ ಅಂತ ಜೋರ್ ಮಾಡ್ತಾರೆ.
ಇಲ್ಲ ಅಂದ್ರೆ ನಾವ ವಿಷ ಗಿಷ ತಗೊಂಡು ಸತ್ ಬಿಡ್ತೇವ್ರಿ ಈಗ ಅಷ್ಟೇ ರೀ. ಆದ ಒಂದ್.
ಈಗ ಮಿಕ್ಕಿ ಬಂದಿದ್ರಿ ಸರ್, ನಮ್ಗೆ ಏನ್ ಮಾಡ್ತದೆ ಗೊತ್ತಾಗೋಲ್ದು ನಮ್ಗೆ.
ಶುಭಾಶಯಗಳು. Karwar Ankola motor driving school union ಇದರ ಪದಾಧಿಕಾರಿಗಳ ಆಯ್ಕೆ ನಡೆದಿದ್ದು, ನನ್ನೊಂದಿಗೆ ಆಯ್ಕೆಯಾದ ಇತರ ಪದಾಧಿಕಾರಿಗಳಿಗೆ ಹಾರ್ದಿಕ ಶುಭಾಶಯಗಳು. Raghu Naik, Om driving school, Karwar. ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನು ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Shri Rajalakshmi jewellers, Sadashivgad, Karwar, Uttara Kannada ಪ್ರಸ್ತುತಪಡಿಸುವ twenty four carat nine ninety nine gold plated Rama Mandira. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven, eight one five zero nine double three six seven six, landline zero eight three eight two two six five nine double three, zero eight three eight two two six five triple three. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್.
ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.